ನೀರೆಲ್ಲ ಹಾಯ್ ರಂಗೋಲಿ ಸಿಸ್ಟರ್. ಅದು ನೆಟ್ ಅದು ಯಾವಾಗ ಇದಕ್ಕಿದಂಗೆ ನೆಟ್ ಕನೆಕ್ಟ್ ಆಗುತ್ತೆ, ಇದಕ್ಕಿದಂಗೆ ನೆಟ್ ಕನೆಕ್ಟ್ ಆಗಲ್ಲ, ವಿಚಿತ್ರವಾಗಿ ಆಗ್ತಾ ಇದೆ. ಮ್ಯೂಟ್ ಮಸ್ಟ್ ವಾಚ್ ಅಂತಿದ್ದಾರೆ. ಹಾಂ ಹಾಂ, ಯಾಕೆ ಇಷ್ಟು ದಿನ ಲೈವ್ ಮಾಡಿಲ್ಲ ಸಿಸ್ಟರ್? ಊರಿಗೆ ಹೋಗಿದ್ರಾ? ನನ್ನ ಟೈಮ್ ಆಯ್ತಲ್ಲ ಸರಿ, ಆನ್ ಆಗಿತ್ತಲ್ಲ, ಅದು ಒಂದು ಮೆಸೇಜ್ ಹಾಕ್ಬಿಟ್ಟು ನಾನು ಬರೋಣ ಅಂತ ಬಂದೆ. ಮ್ಯೂಟ್ ಇದ್ದೀರಾ? ಹೋಯ್ತಾ ಊಟ ಆಯ್ತಾ ರಂಗೋಲಿ ಸಿಸ್ಟರ್? ಊಟ ಮಾಡಿದ್ರಾ? ದಸರಾ ರಂಗೋಲಿ ಸಿಸ್ಟರ್ ಏನು ಕಾಣಿಸ್ಲೇ ಇಲ್ಲ. ಅವರು ಹಾಯ್ ಸಂಧ್ಯಾ ಸಿಸ್ಟರ್ ಅಂತ. ಹ್ಯಾಪಿ ದಸರಾ ಎಲ್ಲರಿಗೂ ಅಂತಿದ್ದಾರೆ. ನಿಮಗೂ ಕೂಡ ಸಿಸ್ಟರ್.
ನಿಮ್ಮ ಫ್ರೆಂಡ್ಗೆ ಹೇಳಿ ಅಣ್ಣ ತಂಗಿ. ಅಮೋಘ ವರ್ಷ ಅಂತ ಬಂದರು, ಹಲೋ ಅಂತ. ಹಾಯ್, ಹಲೋ. ಊಟ ಆಯ್ತಾ ಅಮೋಘ ವರ್ಷ ಅವರೇ? ಚೆನ್ನಾಗಿದ್ದೇನೆ ಅಮೋಘ, ನೀವು ಹೇಗಿದ್ದೀರಾ? ಇಲ್ಲ, ಮಾಡಬೇಕು. ಹಲೋ ಅಂತಿದ್ದಾರೆ ರಂಗೋಲಿ ಸಿಸ್ಟರ್. ತುಂಬ ಸುಳ್ಳು ಹೇಳ್ತಾರೆ. ಯಾರು ಸುಳ್ಳು ಹೇಳ್ತಾರೆ? ಆಯಿತು ಮ್ಯಾಮ್, ನಿಮ್ಮದು ಯಾವ ಊರು ಅಂತಿದ್ದಾರೆ ಅಮೋಘ ಅವರೇ. ನಂದ ನಮ್ಮೂರು ಕೇರಳ. ಸದ್ಯಕ್ಕೆ ಇವಾಗ ಬೆಂಗಳೂರಲ್ಲಿದ್ದೀನಿ. ಯಾವಾಗ ಊರಿಗೆ ಹೋಗ್ತೀನೋ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ಹೋಗೋ ಪ್ಲ್ಯಾನ್ ಇಲ್ಲ, ಹೋಗ್ತೀವಿ ಸಮ್ ಟೈಮ್ ಅಂತಿದ್ದಾರೆ. ಓ, ನೀವು ಎಲ್ಲಿ ಸೆಟ್ಲು ಆಗಿದ್ದೆ ನನಗೆ ಗೊತ್ತು. ಚಾನಲ್ ನೇಮು ಚೇಂಜ್ ಮಾಡಿದ್ರಲ್ಲ ನೀವು? ಹಾಂ ಹಾಂ ಅದು Kerala Kutty ಅಂತ ಇತ್ತಲ್ವ, ಅದು ಕೇರಳ ಲೈಫ್ ಅಂತ ಇತ್ತಲ್ಲ, ಹೌದು. ಅಲ್ಲೇ ಊರಲ್ಲಿ ಸೆಟ್ಲ್ ಆಗಿದ್ನಲ್ಲ, ಅವಾಗ ಅದನ್ನು ಅಲ್ಲೇ ಚೇಂಜ್ ಮಾಡಿದೆ ನಾನು.
ಯಾಕಂದರೆ ಕೆಲವು ಟೈಮ್ ಬೇರೆ ವೀಡಿಯೋಸು ಹಾಕ್ತಾ ಇರ್ತೀನಲ್ವ, ಅದಕ್ಕೆ ಚಾನಲ್ ಹೆಸರು ಚೇಂಜ್ ಮಾಡಿದೆ. ಮಚ್ಚಿ ಬಂತು. ಹಾಯ್ ಮಚ್ಚಿ, ಹೇಗಿದ್ದೀರಾ? ಹೆಲ್ತ್ ಹೇಗಿದೆ ಮಚ್ಚಿ? ಸ್ವಲ್ಪ ಮನೆ ಪ್ರಾಬ್ಲಮ್ ಆಗಿ ಬಂದ್ಬಿಟ್ಟೆ ಮಗ. ಓಕೆ. ನಿಮ್ಮ ಹಬ್ಬಿ ಹೇಗಿದ್ದಾರೆ? ಹಾಂ, ಹೆಲ್ತ್ ಸ್ವಲ್ಪ ಸರಿ ಇಲ್ಲ ಮಗ. ಅದೇ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದಕ್ಕೆ ನಾನು ಈ ಕಡೆಗೆ ಬಂದೆ, ವರ್ಕ್ಗೆ ಸೇರ್ಕೊಳ್ಳೋಣ ಅಂತ. Thank you ಅಬ್ಬ, ಬಂದು ಲೈವ್ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಏನಾಯಿತು ಮೇಡಮ್? ಅಯ್ಯೋ, ಅದು ಹೇಳೋಕ್ಕಾಗಲ್ಲ, ಸಾರಿ, ಪಬ್ಲಿಕ್ ಲೈವ್ ಅಲ್ವಾ. ಅವ್ರು ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಷ್ಟೆ. ಹ್ಞೂ ಅಂತಿದ್ದಾರೆ, ಹ್ಞೂ ಅಂತಿದ್ದಾರೆ. ಹೋಗ್ಬೇಕು ಒಂದು ಯಾವಾಗ ಇನ್ನು ಮೂರು ತಿಂಗಳಾದ್ಮೇಲೆ ಲೀವ್ ಕೇಳಿದ್ದೀನಿ ನಾನು, ಕೇಳ್ಬಿಟ್ಟು ಹೋಗ್ಬೇಕು ಒಂದ್ಸರಿ. ಓಕೆ ಮೇಡಮ್, ಮೊದಲಿನಿಂದಲೂ ನಿಮಗೆ ಸಪೋರ್ಟ್ ಮಾಡ್ತಾ, ಅದಕ್ಕೆ ಇನ್ನೂ ಗ್ಲೋ ಇದೆ ಹಾಗೆ. ಹಾಂ ಹೌದು, ಬಟ್ ನಾನು ಕೆಲವೊಬ್ಬರನ್ನ ಮರ್ತೇ ಹೋಗ್ತೀನಿ ಮಗ, ನೆನಪೇ ಇರಲ್ಲ ಮಗ ನನಗೆ. ವೀಡಿಯೋಸ್ ನೋಡ್ತಾ ಇರ್ತೀನಿ ಅಂದರೆ, ಬಟ್ ಯಾರ್ಯಾರು ನೋಡ್ತಾ ಇರ್ತೀನಿ ಅಂತ ನಂಗೆ ನೆನಪೇ ಇರಲ್ಲ. ನೋಡ್ತಾ ಯಾರ ಕೈ ಸಿಗುತ್ತೆ ಎಲ್ಲ ವೀಡಿಯೋಸ್ ಆನ್ ಮಾಡಿಬಿಡ್ತಾ ಇರ್ತೀನಿ. ತುಂಬ ಟೆನ್ಷನ್ ತಗೊಂಡು ತಗೊಂಡು ಸ್ವಲ್ಪ ಮರುವು ಜಾಸ್ತಿ ಆಗ್ಬಿಟ್ಟಿದೆ. ಹರಿ ಬಂದರು. ಹಾಯ್ ಹರಿ ಕುಟ್ಟಿ ಅಂತಿದ್ದಾರೆ. ಹಾಯ್ ಕುಟ್ ಹಾಯ್ ಕುಟ್ಟಿ ಅಂತಿದ್ದಾರೆ. ಹಾಯ್ ಹರಿ, ಊಟ ಆಯ್ತಾ? ನೀನು ಮರಿಯಂಗಿಲ್ಲ. ಹೌದು, ಮರುವು ಜಾಸ್ತಿ ನನಗೆ. ನೀನು ಮರೆಯೋ ಮರೆಯಂಗಿಲ್ಲ. ಪಾಪ ಕುಟುಂಬ ಸಮಸ್ಯೆ, ಹೋಗ್ಲಿ ಬಿಡಿ ಮೇಡಮ್ ಅಂತಿದ್ದಾರೆ. ಹೌದು, ಎಲ್ಲ ಪರ್ಸ್ನಲ್ ಲೈವಲ್ಲಿ ಹೇಳ್ಕೊಳಕ್ಕಾಗಲ್ವಲ್ಲ ಮಗ.
ಇವತ್ತು ದಸರಾ ಪೂಜೆ ಮಾಡಿದ್ರು, ಕೈಗೆ ಸ್ವಲ್ಪ ಬೋನಸ್ ಕೊಟ್ಟರು, ಫೈವ್ ಹಂಡ್ರೆಡ್ ಏನೋ, ಮತ್ತು ಸ್ವೀಟ್ ಕೊಟ್ಟಿದ್ದಾರೆ. ಬಂದು ಎರಡು ತಿಂಗಳಿಗೆ ಪರವಾಗಿಲ್ಲ. ಏನಾರು ಊಟ ಮಾಡಿದ್ರಾ? ಏನನ್ನ ಮೆಸೇಜ್ ಹಾಕ್ತಿದ್ದೀರಾ? ಏನು ಕತೆ ನಿಮ್ಮದು? ಹರಿ, ಏನು ಊಟ ಮಾಡಿದ್ರಿ?
ರೇಖಾ.
ಹಾಂ ಅಕ್ಕ.
ಹಾಕಿದ.
ಹಾಕ್ ನೋಡಿದೆ, ಬರ್ತಾ ಇಲ್ಲ, ಅದಕ್ಕೆ ಮತ್ತೆ ಆಫ್ ಮಾಡಿದೆ.
ಅದು ಏನ?
ಸುಮಾ ಸಿಸ್ಟ್ರು ಬಂದು ನಿಮ್ಮ ಕತೆ ಏನು ಏನೇನೋ ಆಗ್ತಾಯಿದ್ದಾರೆ. ಸುಮಾ sister hi. Keshava ಅಂತ ಬಂದರು, ಹಾಯ್ ಅಂತ. ಹಾಯ್ ಕೇಶವ ಅವರೇ, ಊಟ ಆಯಿತಾ?
ನೀರ್ದೇ ದೊಡ್ಡ ವ್ಯಥೆ. ಏನೇನು ರಾಮಾಯಣ ನೋಡ್ಬೇಕು ನಾನು. ಉಮೇಶ್ ಯಾದವ್, ಉಮೇಶ್ ಯಾದವ್ ಅಂತ ಬಂದರು. ಹಲೋ ಅಂತ. ಹಾಯ್ ಉಮೇಶ್ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಆಯಿತಾ? ಸುಮಾ ಸಿಸ್ಟರ್, ಊಟ ಆಯಿತಾ? ಹೇಗಿದ್ದೀರಾ ಹೇಳಿ? ನೀರು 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 ಪ್ರಾಬ್ಲಮ್ಮು. ಊಟ ಮಾಡ್ತಾ ಇದ್ದೀನಿ. ಹೌದಾ? ಏನು ತಿಂತಿದ್ದೀರಾ ಸಿಸ್ಟರ್? ಏನಾರು ಗಲಾಟೆ ಮಾಡ್ತಾವ. ಯಾರಿದು ಬಂದಿರೋದು? ಅಕ್ಕ ನಾನು ಅಂಬೇಡ್ಕರ್ ಪಾಟೀಲ್ ಅಂತನ, ಅಂಬೇಡ್ಕರ್ ಪಾಟೀಲ್ ಅಂತನ, ಅಮರೇಶ್ ಪಾಟೀಲ್ ಅಂತನ, ಅಖಿಲ ಅಂತ ಬಂದರು. ಹಾಯ್ ಸುಮಾ ಸಿಸ್ ಅಂತ. ಯಾರಿದು ಅಮರೇಶ್? ನನಗೆ ಗೊತ್ತಿಲ್ವಲ್ಲ. ಉಮೇಶ್ ನಿಮ್ಮದು ಅಂತಿದ್ದಾರೆ. ಈ ಉಮೇಶು ನಮ್ಮ ಹಳೆ ಉಮೇಶ ಗೊತ್ತಾಯ್ತಲ್ವಲ್ಲ, ಯಾರಂತ ನೆನಪೇ ಗೊತ್ತಲ್ಲ ನನಗೆ. ಬೆಂಗಳೂರು ಬದುಕೋದು ತುಂಬ ಕಷ್ಟ ಐತಿ. ಇಲ್ಲಪ್ಪ. ಅವರು ನಮ್ಮ ಮಿಸ್ಸೆಸ್ ಅಖಿಲ. ಹೌದಾ ಅಂಬರೀಷ್? ನಾನು ನಿಮ್ಗೆ ಗೊತ್ತಾ ನಿಮಗೆ? ನಾನು ನಿಮ್ಗೆ ಚಾನಲ್ ಕನೆಕ್ಟ್ ಆಗಿದ್ದೀನಾ? ಓ ಹೌದಾ ಅಂತಿದ್ದಾರೆ. ಸುಮಾ ಸಿಸ್ಟರ್ ಗೊತ್ತಾ ಇವ್ರು ನಿಮಗೆ? ನನಗಂತೂ ಗೊತ್ತಿಲ್ಲ. ಪಾಪ ಈ ಚಾನಲ್ ಇದ್ದರೆ ಹೇಳಿ, ಬ್ಲೂ ಕೊಡೋಣ. ಅಂಬರೀಷ್ ಅವರೇ, ಚಾನಲ್ ಇದೆಯಾ ನಿಮಗೆ?
ಕಾವೇರಿ ಪುತ್ರ ಅಂತ ಬಂದರು, ಹಾಯ್ ಅಂತ. ಹಾಯ್ ಹಾಯ್. ಊಟ ಮಾಡಬೇಕು. ಅಂಬರೀಷ್ ಗೊತ್ತು. ಬ್ಲೂ ಕೊಡ್ಲಾ ಸಿಸ್ಟರ್? ನಾನು ಚಾನಲ್ ಚೆಕ್ ಮಾಡಿಲ್ಲ, ಅದಕ್ಕೆ ಕೇಳಿದ್ದು. ಸೂಪರ್ you ನಮಗೂ ಸೂಪರು. ಬೊಂಬೋಟು ಬೊಂಬೋಟು. ಇಲ್ಲ ಅಕ್ಕ, ನೀವು ಗೊತ್ತಿಲ್ಲ, ಸುಮಾ ಅಕ್ಕ ಇದರೆಲ್ಲ ನಮ್ಗೆ ಗೊತ್ತು. ಹೌದಾ? ಹಾಂ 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 ಸರಿ, ಬ್ಲೂ ಕೊಡಲ ಸಿಸ್ಟರ್? ಬ್ಲೂ ಕೊಡ್ತಾ ಇದ್ದೀನಿ, ಆಯಿತಾ? ಮೋಸ್ಟ್ಲಿ ಅವ್ರು ಅವ್ರ ಚಾನಲ್ಗೆ ಯಾವಾಗಲೂ ಬರ್ತಾ ಇರ್ತೀನಿ ಅಂಬರೀಷ್ ಅವರೇ. ಅಮ್ಮ ನಾರಾಯಣ, ಅಪ್ಪ ಶಿವ ಶಿವ. ದಿಲೀಪ್ ಮೋರ್ ಅಂತ ಬಂದರು. ಮೀ ಕ್ರೋಲು ಅಂತಿದ್ದಾರೆ. ಯಾರಪ್ಪ? ಹಾಂ, ಕೋಡಿ ಬ್ಲೂ ಅಂತಿದ್ದಾರೆ. ಕಾವೇರಿ ಕಾವೇರಿ ಪುತ್ರ ಹಾಯ್ ಸುಮಾ ಸಿಸ್ಟರ್ ಅಂತಿದ್ದಾರೆ. ಕಾವೇರಿ ಪುತ್ರ ನನಗೆ ಸಿಸ್ಟರ್ ಇವರು ಗೊತ್ತಾ ನಿಮಗೆ? ಎಲ್ಲ ಹೊಸರು ಬಂದ್ಬಿಟ್ಟಿದಾರಲ್ಲ, ಡೌಟ್ ನನಗೆ. ಅದು ಜ್ವಾಲ ಆಗ್ಬಿಟ್ಟಿದ್ದಾರೆ ರೆಡಿ ಮಾಡ್ಸೋ ಗಂಟ. ಇಲ್ಲ, ಚಾನಲ್ ಚೆಕ್ ಮಾಡ್ಬಿಟ್ಟು ಕೊಡ್ತಾ ಇದೆ.